Hello friends, good morning. ನಾನು ಬಾಳೆ ಹೂವಿಲಿಂದ ಒಂದು ಪಲ್ಯ ಮಾಡೋ ಇದನ್ನು ಹೇಳ್ಕೊಡ್ತಾ ಇದ್ದೀನಿ ನಿಮಗೆ.
ಇದನ್ನು ಉಸಿಲಿ ಅಂತಲೂ ಕೂಡ ಕರೀತಾರೆ, ಪಾಟೋಲಿ ಅಂತ ಕರೀತಾರೆ.
ಆಂಧ್ರದಲ್ಲಿ ಬಾಳೆಕಾಯಿ ಹೂವು ನೋಡಿ, ಇದರಿಂದ ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ತುಂಬಾ ಟೇಸ್ಟಾಗಿರ್ತದೆ. ರೊಟ್ಟಿಗೆ ಆಗಿರ್ಬೋದು, ಚಪಾತಿಗೆ ಆಗಿರ್ಬೋದು, ಅನ್ನ ಕೂಡ ಕಲ್ಸ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರ್ತದೆ. ಮಾಡುವ ಇದನ್ನು ಏನಂತ ನಿಮ್ಗೆ ಹೇಳ್ತೀನಿ. ಫಸ್ಟು ಸೋಸ್ಗೆ ಬೇಕಿದ್ದು ಸೋಸೋದು ಸ್ವಲ್ಪ ಲೇಟ್ ಆಗ್ತದೆ, ಅದಕ್ಕೋಸ್ಕರ ಸೋಸೋದು ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ಇದು ಒಂದು ಇದು ಬರ್ತದೆ, ಇದನ್ನ ತೆಗಿಬೇಕು. ಯಾಕಂದರೆ ಎಷ್ಟು ಇದು ಗಟ್ಟಿ ಇರ್ತೈತಿ ಅಂದ್ರೆ ಅಷ್ಟು ಗಟ್ಟಿ ಇರ್ತದೆ. ಇದ್ರ ಒಳಗೆ ಒಂದು ಇದು ಬರ್ತದೆ, ಒಂದೇ ಇದು ಮೇಲೆ ಭಾಳ ಇದು ಟೈಟ್ ಇರ್ತೈತೆ ಅಂದರೆ ಜೀರ್ಣ ಆಗಲ್ಲ ಅಂತ. ಇದು ನೋಡಿ ಎಷ್ಟು ಎಳೆದ್ರು ಕೂಡ ಇದು ಬರಲ್ಲ. ಇದನ್ನ ತೆಗೆದ್ಬಿಡ್ಬೇಕು ನಾವು. ಇದು ಮಾತ್ರ ನಾವು ಕಟ್ ಮಾಡ್ಕೊಂಡು ನಾವು ಪಲ್ಯ ಮಾಡಬೇಕು. ನೋಡಿ, ಇದು ಈಗ ಇದು ಬರ್ತೈತೆ, ಇದು ಮುಂದೆ ಇಷ್ಟೇ ಇರ್ತೈತೆ ಇದು. ಇದನ್ನು ಕೂಡ ತೆಗಿಬೇಕು. ಅದ್ರ ಒಳಗಿಂದು ಈಗ ಇದು ಮಾತ್ರ ತೆಗಿಬೇಕು. ಇದು ದಪ್ಪ ಇರ್ತೈತೆ ನೋಡಿ ಆಗಲೇ ಮುಂದೆ, ಇದನ್ನ ತೆಗಿಬೇಕು ಇದು ಒಳಗಿಂದು. ಇದೆಲ್ಲ ನಾನು ಸೈಡ್ಗೆ ಇಟ್ಟಿದ್ದೀನಲ್ಲ, ಇದೆಲ್ಲ ಬಿಸಿ ಹಾಕಬೇಕು. ನೋಡಿ ಫ್ರೆಂಡ್ಸ್, ನಾನು ಬಾಳೆಕಾಯಿಂದು ಹೂವಿಂದು ಪಲ್ಯ ಮಾಡ್ತಾ ಇದ್ದೀನಲ್ವ, ಇದು ಹೂವಲ್ಲಿ ಇದು ನೊಳೆ ನೊಳೆ ಬರ್ತಾ ಇದೆಯಲ್ಲ, ನಿಮಗೆ ಗೊತ್ತಲ್ವ, ಅದು ಅಂಟಂಟು ಥರ ಬರ್ತಾ ಇರ್ತೈತಿ. ಅದೆಲ್ಲ ಹೋಗ್ಬೇಕಂದ್ರೆ ನಾವು ಮಜ್ಜಿಗೆಗೆ ಹಾಕಬೇಕಾಗ್ತದೆ. ಅದಕ್ಕೆ ಒಂದು 3 ಸ್ಪೂನು ನಾನು ಮೊಸರು ತೊಗೊಂಡು ಮಜ್ಜಿಗೆ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರಕ್ಕೆ ನಾವು ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕೋಣ. ಸ್ವಲ್ಪ ಅರಿಶಿನ ಜಾಸ್ತಿ, ಸ್ವಲ್ಪ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಸ್ಪೂನ್ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಒಂದು ಸಲ ನಾನು ನೀರಿನಾಗ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ. ಇದನ್ನ ಕ್ಲೀನ್ ಮಾಡ್ಕೊಂಡಿದ್ದೀನಲ್ಲ, ಈಗ ಮಜ್ಜಿಗೆಗೆ ಹಾಕ್ತಾಯಿದ್ದೀನಿ. ಒಂದು 5 ನಿಮಿಷ ಹಾಕಿ ಇಡಬೇಕು ಇದನ್ನ. ಅರಿಶಿನ, ಉಪ್ಪು, ಮಜ್ಜಿಗೆ ಒಂದು 5 ನಿಮಿಷ ನಾವು ಸೈಡ್ಗೆ ಇಟ್ಬಿಡೋಣ ಇದನ್ನ. ನೋಡಿ ಫ್ರೆಂಡ್ಸ್, 10 ನಿಮಿಷ ನಾನು ಮಜ್ಜಿಗೆಗೆ ನೆನೆ ಹಾಕಿದ್ನೆಲ್ಲ, ಉಪ್ಪು ಅರಿಶಿನ ಹಾಕ್ಕೊಂಡು ಈಗ ನಾನು ಇನ್ನೊಂದು ಪಾತ್ರೆಗೆ ನಾನು ನೀರಿನಾಗ ಹಾಕಿ ನಾನು ಕ್ಲೀನ್ ಮಾಡ್ತೀನಿ ಇದನ್ನೀಗ. ಈಗ ಸ್ವಲ್ಪ ಇದಕ್ಕೆ ನೀರಿಗೆ ಉಪ್ಪು ಹಾಕೋಣ. ಈಗ ಸದ್ಯಕ್ಕೆ ಸ್ವಲ್ಪ ಇದನ್ನ ಮಜ್ಜಿಗೆ ತೆಗೆದು ನಾವು ಇದರಲ್ಲಿ ಹಾಕೋಣ. ಈಗ ಒಳ್ಳೆ ನೀರಿಗೆ ಹಾಕೋಣ. ನೀರೆಲ್ಲ ಹಿಂಡಿ ತೆಗಿಬೇಕು. ನೀರು ಹಿಂಡಿನೇ ತಗೋರಿ. ನೋಡಿ, ಮಜ್ಜಿಗೆಗೆ ಹಾಕಿರೋದಕ್ಕೆ ನಮಗೆ ನೊಳೆ ನೊಳೆ ಏನು ಬರ್ತಾಯಿದೆ ಅದು ಬಾಳೆದಲ್ಲಿ ಅದು ಎಲ್ಲ ಹೋಗಿದೆ ನೋಡಿ. ಮಜ್ಜಿಗೆ ನೀರಿಂದ ತೆಗೆದು ನಾನು ಮತ್ತೆ ನೀರಿನಲ್ಲಿ ಹಾಕ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಉಪ್ಪು ನೀರಿನಲ್ಲಿ ಉಪ್ಪು ಹಾಕ್ಕೊಂಡು ನೀರಿನಲ್ಲಿ ಕ್ಲೀನ್ ಮಾಡಿದ್ದೀನಿ. ಈಗ ಸಾಕ ಕ್ಲೀನ್ ಮಾಡೋದೇನು ನೋಡಿ, ಒಂದು ಸೈಡ್ಗೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಕೈಗೆಲ್ಲ ಅಂಟ್ತಾ ಇಲ್ಲ, ಈಗ ನೀಟಾಗಿ ಆಗಿದೆ ನೋಡಿ. ಇವಾಗ ಒಂದೊಂದು ತಾಸು ಕಡಲೆಬೇಳೆ, ತೊಗರಿಬೇಳೆ ನೆನೆ ಹಾಕಿದ್ದೆ. ಮೆಣಸಿನ್ಕಾಯಿ ಕೂಡ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣ ಮೆಣಸಿನ್ಕಾಯಿ ಕೂಡ ನೆನೆ ಹಾಕಿದ್ದೀನಿ ನಾನು. ಒಂದು ತಾಸು ಎಲ್ಲ ಒಂದು ತಾಸು ನೆನೆ ಹಾಕಿದ್ದೀನಿ. ಈ ಮಿಕ್ಸಿ ಜಾರಿಗೆ ಹಾಕಿ ನಾನು ಕಡಲೆಬೇಳೆ, ತೊಗರಿಬೇಳೆ, ಈ ಒಣ ಮೆಣಸಿನ್ಕಾಯಿ ಕೂಡ ಅಷ್ಟೇ.
ನೋಡಿ, ರುಬ್ಕೊಂಡಿದ್ದೀನಿ. ತುಂಬ ನೈಸ್ ರುಬ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಗರಿ ಗರಿಯಾಗಿರಲಿ. ನೋಡಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಬಿಸಿಯಾಗಿದೆ. ಒಂದು 2 ಸ್ಪೂನ್ ಎಣ್ಣೆ ಹಾಕೋಣ. 3 ಸ್ಪೂನ್ ಹಾಕ್ತೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, 1 ಸ್ಪೂನು ಉದ್ದಿನಬೇಳೆ. ನೋಡಿ, ಸ್ವಲ್ಪ ಕೆಂಪಗಾಗಿದೆ ಅಲ್ಲ ಉದ್ದಿನಬೇಳೆದೆಲ್ಲ. ನಾವೇನು ರುಬ್ಕೊಂಡಿದ್ವಿ ಇದನ್ನೀಗ ಹಾಕೋಣ. ಸಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ಎಲ್ಲಿ ಎಣ್ಣೆಗೆ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಸಿಮ್ಮಲ್ಲೇ ನಾವು ಸ್ವಲ್ಪ ನೀರು ಹಾಕಿ ಹಿಂಗೆ ಬಿಟ್ಬಿಡ್ಬೇಕು ಇದನ್ನ. ಸ್ವಲ್ಪ ನೀರು ನೋಡಿ, ಸಾಕಿಷ್ಟು ನೀರು. ಈಗ ಹಿಂಗೆ ಬಿಟ್ಬಿಡೋಣ ಇದು. ಸಿಮ್ಮಲ್ಲೇ ಇಟ್ಟು ಒಂದು ನಿಮಿಷ ಬಿಟ್ಬಿಡೋಣ ಹಿಂಗೆ. ಈಗ ಒಂದು 5 ನಿಮಿಷ ಬಿಟ್ಟಿದ್ವಲ್ಲ, ತೆಗೆದು ನೋಡೋಣ. ನೀಟಾಗಿ ನಾವೆಲ್ಲ ನೀಟಾಗಿ ಇದು ಮಾಡ್ಕೋಬೇಕು ಹಿಂಗೆ. ಈ ಥರ ಮುದ್ದೆ ಮುದ್ದೆ ಬರಬೇಕಿದು, ಆವಾಗ ಚೆನ್ನಾಗಿ ಬೆಂದೈತೆ ಅಂತ ಅರ್ಥ. ನಾವೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಸಮಯದಲ್ಲಿ ನಾನು ಏನು ಮಾಡ್ತೀನಪ್ಪ ಅಂದರೆ, ಈಗ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ ಅಲ್ವಾ, ನಾವೇನದು ಬಾಳೆ ಹೂವು ತೊಗೊಂಡಿದ್ದೀವಿ ಅದನ್ನ ಇದರಲ್ಲಿ ಹಾಕಬೇಕು. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನಾನು, ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಬೇಕಂದ್ರೆ ಹಾಕ್ಕೋಬೋದು ಆಮೇಲೆ. ನಾನು ಆವಾಗ ಕಪ್ಪು ಹಾಕ್ತಾವಂತ ನಾನು ಕರಿಬೇವು ಹಾಕಿದ್ದಿಲ್ಲ, ಒಂದು ಹೆಸರು ಕರಿಬೇವು ಹಾಕ್ತಾಯಿದ್ದೀನಿ. ನೀಟಾಗಿ ಎಲ್ಲ ಉಪ್ಪು ಎಲ್ಲ ನೀಟಾಗಿ ಹೊಂದ್ಕೋಬೇಕು. ಇದಕ್ಕೇನು ಅರಿಶಿನ ಗಿರಿಶಿನ ಏನು ಹಾಕೋಕೆ ಹೋಗ್ಬೇಡ್ರಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸಿಮ್ಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ಕೇರಿ, ಜಾಸ್ತಿ ಉರಿಟ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಒತ್ತೋಗ್ಬಿಡ್ತಾಯಿದೆ. ಅದಕ್ಕೋಸ್ಕರ ಮಧ್ಯದಲ್ಲಿ ನಾವು ಈ ಥರ ಮಾಡ್ಕೊಂಡು ಸೈಡ್ಗೆಲ್ಲ ಇದನ್ನ ಇಟ್ಕೋಬೇಕು. ಮಧ್ಯದಲ್ಲಿ ನಾವು ಪೇಸ್ಟ್ ಬಿಟ್ಕೋಬೇಕು. ಈಗ ಒಂದು 2 ಸ್ಪೂನ್ ಎಣ್ಣೆ ಹಾಕೋಣ. ಒಂದು 3 ಸ್ಪೂನ್ ಎಣ್ಣೆ ಹಾಕಿದ್ವಲ್ಲ, ಈಗ ಒಂದು 2 ಸ್ಪೂನ್ ಎಣ್ಣೆ ಹಾಕೋಣ. ನೋಡ್ತಾ ಇರ್ಬೋದು, 2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. 2 ಸ್ಪೂನ್ ಎಣ್ಣೆ ಹಾಕಿದ್ದೀನಲ್ಲ, ಇದು ಮಧ್ಯದಲ್ಲಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಲೋಟ ನಾನು ನೀರು ಹಾಕ್ತಾಯಿದ್ದೀನಿ. ಸುತ್ತರ್ಧ ಹಾಕ್ಬೇಕು, ಅದು ಮಧ್ಯದಲ್ಲಿ ಹಾಕೋಕೆ ಹೋಗ್ಬಾರ್ದು ನೀವು. ಹಿಂಗೆ ಸೈಡಿಗೆ ಹಾಕಬೇಕು, ಈ ಥರ ಈ ಥರ ಹಾಕ್ಬೇಕು ಸೈಡಿಗೆ. ನಾವು ಮೀಡಿಯಮ್ ಉರಿಯಲ್ಲೇ 10 ನಿಮಿಷ ನಾವು ಹಿಂಗೆ ಬಿಟ್ಬಿಡಬೇಕು. ಅದು ನಾವು ಮುಟ್ಲೇಬಾರ್ದು, ಅದ್ರಾಗೆ ಬೆನ್ಕೊಂತ ಇದೆ ಅದು, ಅದಕ್ಕೋಸ್ಕರ. ನೋಡಿ, ಒಂದು 10 ನಿಮಿಷ ಆಗಿದೆ, ತೆಗೆದು ನೋಡೋಣ.
ನೋಡಿ, ಎಲ್ಲ ಎಣ್ಣೆಲ್ಲ ಬಿಟ್ಕೊಂಡೈತೆ ಸೈಡ್ಗೆಲ್ಲ, ನೋಡ್ತಾ ಇರ್ಬೋದು. ನೋಡಿ, ಎಲ್ಲೆಲ್ಲ ಎತ್ಕೊಂಡಿಲ್ಲ. ಚೆನ್ನಾಗಿ ನಾವು ಮಿಕ್ಸ್ ಮಾಡಿಬಿಡೋಣ ಈಗ. ಮುಚ್ಚಿ ಬಿಟ್ಬಿಡೋಣ. ನೋಡಿ, ತೆಗೆದು ನೋಡೋಣ.
ನಾನು ಕಾಯಿ ತುರಿ ಹಾಕ್ಯಂತ ಇದ್ದೀನಿ. ನೀವು ಹಸಿ ಕಾಯಿ ಆದ್ರೆ ಹಾಕ್ಯಬೋದು, ಒಣ ಕಾಯಿ ಆದ್ರೆ ಹಾಕ್ಯಬೋದು. ನಾನು ಹಸಿ ಕೊಬ್ಬರಿ ಇಲ್ಲದಕ್ಕೆ ನಾನು ಒಣ ಕೊಬ್ಬರಿ ತೊಗೊಂಡು ತುರಿದು ಹಾಕ್ಯಂತ ಇದ್ದೀನಿ.
ಸರಿ, ನಾನು ಒಂದು ಬಟ್ಲ ಸೇದು ಒಣ ಕೊಬ್ಬರಿ ತುರ್ಕೊಂಡು ಹಾಕ್ಯಂತ ಇದ್ದೀನಿ ಇದರಲ್ಲಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಯಂತ ಇದ್ದೀನಿ.
2 ನಿಮಿಷ ನಾವು ಸಿಮ್ಮಲ್ಲೇ ಮುಚ್ಚಿಟ್ಬಿಡೋಣ. ನೋಡಿ, ಇದಾಗಿದೆ. ಈಗ ಆಫ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಪುಡಿ ಪುಡಿಯಾಗಿ ಬಂದಿದೆ, ಎಷ್ಟು ನೀಟಾಗಿ ಬಂದಿದೆ. ನೋಡಿ, ಇದಾಗಿದೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಯಂದ್ರೆ ರೈಸಲ್ಲಿ ಕೂಡ ತಿನ್ಬೋದು. ಈಗ ಒಂದು ಪಾತ್ರೆಯಲ್ಲಿ ಹಾಕೊಂಡಿದ್ದು. ಸ್ವಲ್ಪ ಟೈಮ್ ಆಗ್ತದೆ ಇದು ಮಾಡೋಕ್ಕೆ, ಸ್ವಲ್ಪ ಲೇಟನ ಆಗೋದು. ಮಾಡಿದ್ರೆ ಕೂಡ ಟೇಸ್ಟಿ ಚೆನ್ನಾಗಿರ್ತೈತೆ. ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ. ನೋಡ್ದ್ರಲ್ಲಿ ಮಾಡೋ ಇದನ್ನು ತುಂಬಾ ಚೆನ್ನಾಗಿರ್ತೈತೆ. ನೋಡಿ, ಎಷ್ಟು ಪುಡಿ ಪುಡಿಯಾಗಿ ಬಂದೈತೆ ಇದು. ಒಂಥರ ಮಾದ್ಲಿ ಥರ ಬಂದಿದೆ ಇದು. ತುಂಬಾ ಚೆನ್ನಾಗಿ ಬರೆಯದೇ ತಿನ್ಬೋದು. ಟೇಸ್ಟ್ ಸೂಪರಾಗಿ ಬಂದಿದೆ.
ಬಾಳೆ ಹೂವಿನ ಪಲ್ಯ ರೆಡಿಯಾಗಿದೆ.
ಹಾರ್ಟ್ಗೆ, ಲಿವರ್ಗೆ ತುಂಬಾ ಆರೋಗ್ಯಕ್ಕೆ ಒಳ್ಳೇದಿದು. ನೀವು ಮನೇಲಿ ಮಾಡ್ಕೊಂಡು ಟೇಸ್ಟ್ ಆಗಿ ಬಂದಿದ್ದು ನನ್ನ ಕಮೆಂಟ್ನಲ್ಲಿ ತಿಳಿಸ್ರಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ. Thank you.